ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಸರ್ ಹೇಳಿದಾಗೆ ಮೊದಲನೇದು ನಮ್ಮ ಹಣಕಾಸು ಮಂತ್ರಿಗಳ ಆಯವ್ಯಯ ಭಾಷಣ. ಇದೊಂದು ಬುಕ್ ಇರುತ್ತೆ, ಬೈಲಿಂಗ್ವಲ್, ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ. ಇದನ್ನ ಕಂಪ್ಲೀಟ್ ಆಗಿ ಏನಿರುತ್ತೆ ಇದನ್ನ ಹಣಕಾಸು ಮಂತ್ರಿಗಳು ಆ ದಿನ ಓದ್ತಾರೆ. ಅದಕ್ಕೆ ಮುಂಚೆ ಮೂರ್ನಾಲ್ಕು ರೀಡಿಂಗ್ ಆಗಿರುತ್ತೆ, ಅವರು ಓದಿರ್ತಾರೆ, ಅವ್ರ ಮುಂದೆ ಪ್ರೆಸೆಂಟ್ ಮಾಡಿರ್ತಾರೆ. ಸೊ ಈ ಒಂದು ಇದು ಬಜೆಟ್ ದಿನ ಇದನ್ನ ಓದುವಂತ ಒಂದು ದಾಖಲೆ. ಮೇಯ್ನ್ ಆಗಿ ಬಜೆಟ್ ಅಂದ್ರೆ ಇಷ್ಟ. This is annual financial statement, ವಾರ್ಷಿಕ ವಿತ್ತ ನಿರೂಪಣೆ. ಇದನ್ನೇ ನಾವು ಬಜೆಟ್ ಅಂತ ಡಾಕ್ಯುಮೆಂಟ್ ಹೇಳೋದು. ಉಳಿದಿದ್ದ ಎಲ್ಲ ದಾಖಲೆಗಳು ಇದಕ್ಕೆ ಸಪೋರ್ಟಿವ್ ಆಗಿರುತ್ತೆ. ಮೇನ್ ಬಜೆಟ್ ಅಂತಲೇ ಮಂಡನೆ ಆಯಿತು ಅಂದ್ರೆ ಈ ಒಂದು ಆನ್ಯುವಲ್ ಫೈನಾನ್ಷಿಯಲ್ ಸ್ಟೇಟ್ಮೆಂಟೇ ನಮ್ಮ ಬಜೆಟ್. ನಂತರ ಒಂದು ಬಜೆಟ್ ಅಟ್ ಗ್ಲಾನ್ಸ್ ಅಂತ ಬರುತ್ತೆ, ಪಕ್ಷಿ ನೋಟ. ಯೂಶುವಲಿ ಇದನ್ನ ಎಲ್ಲ ನಮ್ಮ ನ್ಯೂಸ್ ಪೇಪರ್ನವರು, ಟಿವಿಯವರು ಇದನ್ನ ನೋಡ್ತಾ ಇರ್ತಾರೆ. ಯಾಕೆಂದ್ರೆ ಹೈಲೈಟ್ಸ್ ಅಲ್ಲಿ ಏನಿರುತ್ತೆ ಪಕ್ಷಿ ನೋಟದಲ್ಲಿ, ಆ ಪೈ ಚಾರ್ಟ್ ಆಗಿರ್ಬೋದು, 1 ರೂಪಾಯಿ ಎಲ್ಲಿಂದ ಬಂತು, 1 ರೂಪಾಯಿ ಎಷ್ಟು ಹೋಗ್ತಾ ಇದೆ. ಸೊ ಈ ತರ ಎಲ್ಲ ಒಂದು ಸಂಕ್ಷಿಪ್ತವಾಗಿ ಇದರೊಳಗೆ ಕೊಟ್ಟಿರ್ತಾರೆ. ನೆಕ್ಸ್ಟ್ ಹೈಲೈಟ್ಸ್, ಮುಖ್ಯಾಂಶಗಳು. ಆ ಒಂದು ವರ್ಷ ಏನೇನು ಪ್ರಮುಖ ಯೋಜನೆಗಳಿವೆ, ಎಲ್ಲಿ ಹೆಚ್ಚು ಅನುದಾನ ಕೊಟ್ಟಿದ್ದಾರೆ, ಈ ಒಂದು ವಿಷಯಗಳನ್ನ ತಮ್ಮ ಹೈಲೈಟ್ಸ್ ಅಲ್ಲಿ, ಮುಖ್ಯಾಂಶಗಳಲ್ಲಿ ಒಂದು ಸಂಕ್ಷಿಪ್ತವಾಗಿ ಇದನ್ನ ಕೊಟ್ಟಿರ್ತಾರೆ. ನಂತರ summary of demand for grants and charge appropriation for the year 2025-26. ಈ ಒಂದು ಡಾಕ್ಯುಮೆಂಟ್ ನಲ್ಲಿ ಆಕ್ಚುಲಿ ವೋಟೆಡ್ ಮತ್ತೆ ಚಾರ್ಜ್ ಎಕ್ಸ್ಪೆಂಡಿಚರ್ ಅಂತ ಏನ್ ಹೇಳ್ತೀವಿ, ಕೆಲವು ಅಂಕಿಅಂಶಗಳನ್ನ ಬಿಟ್ಟು ಉಳಿದ ಎಲ್ಲ ಅಮೌಂಟ್ಗೆ ನಾವು ವೋಟ್ ಮಾಡಬೇಕಾಗುತ್ತೆ, ಅಂದ್ರೆ ವಿಧಾನಸಭೆಯಲ್ಲಿ ವೋಟ್ ಆಗ್ಬೇಕಾಗುತ್ತೆ. ಸೊ ಯಾವುದು ವೋಟೆಡ್ ಎಕ್ಸ್ಪೆಂಡಿಚರ್, ಯಾವುದು charge expenditure over all budget, ಇದು ಅನುಮೋದನೆ ಸಿಕ್ತು ಅಂದ್ರೆ ಅದನ್ನ ಖರ್ಚು ಮಾಡೋದಕ್ಕೆ ನಮಗೆ ಅನುಮತಿ ಸಿಕ್ತು ಅಂತ ಅರ್ಥ. Next detailed estimates of revenue and other receipts. ಇದು ನಮ್ಮ ಸರ್ಕಾರಕ್ಕೆ ಬರ್ತಕ್ಕಂಥ ಎಲ್ಲ ರೆವಿನ್ಯೂಸ್ ಅಂದ್ರೆ ರಾಜಸ್ವ ಸ್ವೀಕೃತಿ ಏನಿರುತ್ತೆ. ಉದಾಹರಣೆಗೆ ನಮ್ದು ಕಮರ್ಷಿಯಲ್ ಟ್ಯಾಕ್ಸಸ್ ಇರ್ಬೋದು, ಈಗ GST ಆಗಿದೆ, ಅದರಲ್ಲಿ ನಮ್ಮ ಪಾಲು ಎಷ್ಟು ಬರುತ್ತೆ ಪ್ರಮುಖವಾಗಿ. ಆಮೇಲೆ ಎಕ್ಸೈಸ್ ಡ್ಯೂಟೀಸ್ ಏನಿರುತ್ತೆ, on excise on alcohol and petrol and other things, ಮತ್ತೆ ಮೋಟಾರ್ ವೆಹಿಕಲ್ ಟ್ಯಾಕ್ಸ್, ಈ ಥರ ಡೀಟೇಲ್ ಆಗಿ ಈ ಒಂದು ಡಾಕ್ಯುಮೆಂಟ್ನಲ್ಲಿ ನಿಮಗೆ ಸಿಕ್ಕಿರುತ್ತೆ. ಒಟ್ಟು ಎಷ್ಟು ರಾಜಸ್ವ ಸ್ವೀಕೃತಿ ಈ ವರ್ಷ ಆಗಬಹುದು ಅಂತ ಒಂದು ಅಂದಾಜು, ಮತ್ತೆ ಎರಡು ಪ್ರೀವಿಯಸ್ ಇಯರ್, ಸೊ ಅದ್ರ ಬಗ್ಗೆನೂ ಸಹ ಇದರೊಳಗೆ ಡಾಕ್ಯುಮೆಂಟ್ ಅಲ್ಲಿ ಕೊಟ್ಟಿರ್ತಾರೆ. Next detailed estimates of expenditure. ಈ ತರ ಒಟ್ಟು 7 ವಾಲ್ಯೂಮ್ ಇದೆ. ಸೊ 7 ವಾಲ್ಯೂಮ್, ಒಟ್ಟು 29 ಡಿಮಾಂಡ್ಸ್ ಇದೆ ನಮ್ಮ ರಾಜ್ಯದಲ್ಲಿ. 29 demands, it spread across 35 departments. ಈಗ ಒಂದು ಡಿಮಾಂಡ್ಗೆ ಹೋಮ್ ಅಂಡ್ ಟ್ರಾನ್ಸ್ಪೋರ್ಟ್ ಅಂತಂದ್ರೆ home department, transport department ಒಂದು ಡಿಮಾಂಡ್ ಅಂತ ಹೇಳಿ. ಸೊ ಒಟ್ಟು 7 ವಾಲ್ಯೂಮ್ಸ್, ಎಕ್ಸ್ಪೆಂಡಿಚರ್ ವಾಲ್ಯೂಮ್ಸ್. ಇದರಲ್ಲಿ ಕೊನೆಯದಾಗಿ ಪ್ರಿಂಟ್ ಆಗೋದು ಈ ಒಂದು ಡಾಕ್ಯುಮೆಂಟ್, ಮೊದಲನೇ ಡಾಕ್ಯುಮೆಂಟ್ ಫೈನಾನ್ಸ್. ಯಾಕೆ ಕೊನೆಯದಾಗಿ ಪ್ರಿಂಟ್ ಆಗುತ್ತೆ ಅಂತಂದ್ರೆ ಇದರೊಳಗೆ ಡೆಟ್ ಸರ್ವಿಸಿಂಗ್ ರಿಲೇಟೆಡ್ ಇನ್ಫಾರ್ಮೇಶನ್ ಎಲ್ಲ ಇದರಲ್ಲಿ ಇರುತ್ತೆ. ಎಷ್ಟು ಸಾಲ ಕೊನೆಯಲ್ಲಿ ನಾವೆಲ್ಲ ಅಡ್ಜಸ್ಟ್ ಎಲ್ಲ ಮಾಡಬೇಕಲ್ಲ, ಕೊನೆಯದಾಗ ಪ್ರಿಂಟ್ ಆಗುವಂಥ ಡಾಕ್ಯುಮೆಂಟೇ. ಓಕೆ, ಸೊ ಈ ಥರ ಒಟ್ಟು ಏಳು ವಾಲ್ಯೂಮ್ಸ್ ಇರುತ್ತೆ. 7 ವಾಲ್ಯೂಮಲ್ಲೂ ಅಕ್ರಾಸ್ ಆಲ್ the departments ಅದರೊಳಗೆ ಎಲ್ಲ ಇನ್ಫಾರ್ಮೇಷನ್ ಡೀಟೇಲ್ಡ್ ಹೆಡ್ ಅಂತ ಏನು ಹೇಳ್ತೀವಿ ಅದ್ರ ಮುಖಾಂತರ ಖರ್ಚಾಗಿದೆ. ನಿಮಗೆ ಹೆಡ್ ಆಫ್ ಅಕೌಂಟ್ ಬಗ್ಗೆ ಸರ್ ತಿಳಿಸ್ಕೊಡ್ತಾರೆ. ಒಟ್ಟು ನಾವೇನು ಮಾಡ್ತೀವಿ, 12 ಅಂಕಿ ಅಂಶಗಳ ಒಂದು head of account. It's like our bank account ಥರ. ಅದ್ರ ಮುಂದೆ ನಮ್ಮದು ಆಬ್ಜೆಕ್ಟ್ ಹೆಡ್ ಬೇರೆ ಬರುತ್ತೆ. ಸೊ ಸ್ಯಾಲರೀಸ್ ಅಂತ ಆಯಿತು ಅಂತಂದರೆ ಸ್ಯಾಲರೀಸು, ಆಮೇಲೆ salaries for staff, dearness allowance etcetera, ಈ ಥರ ಅಪ್ ಟು 12 ಡಿಜಿಟು ಒಟ್ಟು 2000 ಚಿಲ್ಲರೆ, 2300 ಹೆಡ್ ಆಫ್ ಅಕೌಂಟ್ ಇದೆ. ನಾವು ಆಬ್ಜೆಕ್ಟ್ ಹೆಡ್ ಸೇರಿಸಿದ್ರೆ ಒಟ್ಟು 10,000 ಹೆಡ್ ಆಫ್ ಅಕೌಂಟ್ ಬರುತ್ತೆ. ಅಂದರೆ ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಬಜೆಟ್ ಅಂತ ಮಾಡುವಾಗ ಆ 10,000 ಅಕೌಂಟ್ಗೂ ಸಹ ಅವರು ಅಮೌಂಟ್ನ ಹಾಕಬೇಕಾಗುತ್ತೆ. ಓಕೆ, ಇದು it is not so easy job. Usually budget circular ಶುರುವಾಗೋದು October ಎಂಡಲ್ಲಿ budget circular issue ಆಗುತ್ತೆ, ಎಲ್ಲ ಡಿಪಾರ್ಟ್ಮೆಂಟ್ಗಳಿಗೂ ಹೋಗುತ್ತೆ. ಅವರಿಂದ ನೀವೇನು ಮಾಡ್ತೀರಿ, ಎಲ್ಲ ಡಿಮಾಂಡ್ ಫಾರ್ ಗ್ರಾಂಟ್ಸ್ ತುಂಬಿಟ್ಟು ಅದಕ್ಕೆ ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಕಳಿಸ್ತಾರೆ. ನಂತರ ಫೈನಾನ್ಸ್ ಡಿಪಾರ್ಟ್ಮೆಂಟ್ನವರು ಅವರ ಸೆಕ್ರೆಟರಿ ಮತ್ತೆ ಯಾರು ಮಿನಿಸ್ಟರ್ ಇರ್ತಾರೆ ಆ ಡಿಪಾರ್ಟ್ಮೆಂಟ್ ಜೊತೆ ಮೀಟಿಂಗ್ ಆಗುತ್ತೆ. ಅದಾದಮೇಲೆ ಅದು ಫೈನಲೈಸ್ ಆಗುತ್ತೆ. ನಾವು 1000 ಕೋಟಿ ಕೊಡಿ ಅಂತ ಕೇಳಿದ್ರೆ ಅವ್ರು 1000 ಕೋಟಿ ಕೊಡಲ್ಲ. ಇದನ್ನ ನೋಡಿ ರಾಜಸ್ವ ಎಷ್ಟಿದೆ ಅಂತೆಲ್ಲ ಕರೆಕ್ಟ್ ನೋಡಿಕೊಂಡು ಒಂದಿಷ್ಟು ಅಮೌಂಟ್ನ ಅವ್ರಿಗೆ ಫಿಕ್ಸ್ ಮಾಡ್ತಾರೆ. ಅದಲ್ಲದೆ ಏನಾಗಿದೆ, ನೆಕ್ಸ್ಟ್ ಡಾಕ್ಯುಮೆಂಟ್ಸ್ ಅಲ್ಲಿ ನಮ್ಮದು ಡಿಸ್ಟ್ರಿಕ್ಟ್ ಸೆಕ್ಟರ್ ವಾಲ್ಯೂಮ್ಸ್ 4 ಝೋನ್ ಇದೆ ನಮ್ಮದು, ಬೆಂಗಳೂರು, ಮೈಸೂರು, ಬೆಳಗಾಂ ಮತ್ತೆ ಕಲಬುರಗಿ, 4 ವಿಭಾಗ. ಈಗ ಒಂದು ಮೈನರ್ ಹೆಡ್ ಅಂತ ಹೇಳ್ತೀವಿ. ಉದಾಹರಣೆಗೆ 196, 197, 198 district sector, district taluk panchayat ಮತ್ತೆ ಗ್ರಾಮ ಪಂಚಾಯತಿ. ಉದಾಹರಣೆಗೆ ICDS ಪ್ರೋಗ್ರಾಮ್ನಲ್ಲಿ ತಾಲೂಕ್ ಲೆವೆಲ್ಗೆ ಎಷ್ಟು ಹೋಗ್ತಾ ಇದೆ, ಡಿಸ್ಟ್ರಿಕ್ಟ್ ಲೆವೆಲ್ಗೆ ಎಷ್ಟು ಹೋಗ್ತಾ ಇದೆ ಮತ್ತೆ ಪಂಚಾಯತ್ ಲೆವೆಲ್ಗೆ ಎಷ್ಟು ಹೋಗ್ತಾ ಇದೆ ಅಂತ ತೋರಿಸೋದಕ್ಕೆ ಈ ಒಂದು ಡಾಕ್ಯುಮೆಂಟ್. ಯಾವ ಒಂದು ಹೆಡ್ ಆಫ್ ಅಕೌಂಟ್ ಅಲ್ಲಿ 196, 197, 198 ಇರುತ್ತೆ, ಅದ್ರ ಡೀಟೇಲ್ಸು ಜಿಲ್ಲಾವಾರು ಈ ಒಂದು 4 ಡಾಕ್ಯುಮೆಂಟ್ ಅಲ್ಲಿ ಇರುತ್ತೆ. ಸೊ ಯಾವ್ಯಾವ ಜಿಲ್ಲೆಗೆ ಎಷ್ಟು ಹೋಗ್ತಾ ಇದೆ ಅಂತ ಈ ಒಂದು 4 ಡಾಕ್ಯುಮೆಂಟ್ ಅಲ್ಲಿ ಇದರಲ್ಲಿ ವಿವರಣ ಕೊಟ್ಟಿದ್ದಾರೆ. ಇದು ಜೆಂಡರ್ ಬಜೆಟ್, ಮಹಿಳಾ ಉದ್ದೇಶಿತ ಆಯವ್ಯಯ ಅಂತ ಏನ್ ಹೇಳ್ತೀವಿ. ಇದು ನಮ್ಮ ರಾಜ್ಯ ಇಡೀ ದೇಶದಲ್ಲೇ ಮೊದಲನೇದಾಗಿ ನಮ್ಮ ರಾಜ್ಯದಲ್ಲಿ ಇದನ್ನ ಶುರು ಮಾಡಿದ್ರು 2007-8ರಿಂದ ಅಶೋಕ್ ಲಹಿರಿ ಕಮಿಟಿ ರಿಪೋರ್ಟ್ ಮೇಲೆ. ಇದು ಸಪರೇಟ್ ಬಜೆಟ್ ಅಲ್ಲ. ಸೊ ನಮ್ಮಲ್ಲಿ ಏನು ಊಹೆ ಇರುತ್ತೆ ಅಂತಂದ್ರೆ, ಮಹಿಳಾ ಬಜೆಟ್ ಅಥವಾ ಮಕ್ಕಳ ಬಜೆಟ್ ಅಂತಂದ್ರೆ ಸಪರೇಟ್ ಆಗಿ ಒಂದು ಬಜೆಟ್ ಮಾಡಿದ್ದಾರೆ, ಅದಕ್ಕೆ ಇಷ್ಟು ಹಣ ಮೀಸಲಿಟ್ಟಿದ್ದಾರೆ ಅಂತ ಆಗುತ್ತೆ. ಇದುವರೆಗೂ ಕೃಷಿ ಬಜೆಟ್ ಒಂದೇ ಒಂದು ವರ್ಷ ಮಾತ್ರನೇ ಸಪರೇಟ್ ಆಗಿ ಬಜೆಟ್ ಮಾಡಿದ್ರೆ ಹೊರತು ಯಾವುದೂ ಸಪರೇಟ್ ಆಗಿ ಬಜೆಟ್ ಮಾಡಿಲ್ಲ. ಒಟ್ಟು ಹಂಚಿಕೆಯಲ್ಲಿ ಮಹಿಳೆಯರಿಗೆ ಎಷ್ಟು ಹೋಗ್ತಾ ಇದೆ ಅನ್ನೋದನ್ನ ಈ ಒಂದು ಡಾಕ್ಯುಮೆಂಟ್ ಅಲ್ಲಿ ತೋರಿಸ್ತಾರೆ. Okay, this is by gender. ಅದೇ ಮಕ್ಕಳ ಬಜೆಟ್ ಅಲ್ಲಿ ಏನಾಗಿರುತ್ತೆ, this is by age. Okay, 0 to 18 years UNICEF ಇದರ ಪ್ರಕಾರ UNCRC ನಮ್ಮ ಭಾರತನೂ ಒಂದು ಸಿಗ್ನೇಟರಿ ಆಗಿದೆ. ಮಕ್ಕಳು ಅಂತಂದ್ರೆ 0 ಇಂದ 18 ಇಯರ್ಸ್. ಇದರೊಳಗೆ ಈವನ್ನು ಕೆಲವು ಪ್ರಧಾನಮಂತ್ರಿ ಮಾತೃವಂದನಾ ಯೋಜನಾ ಈ ತರ ಯೋಜನೆಗಳನ್ನು ಸಹ, ಯಾಕೆಂದ್ರೆ ಅಲ್ಟಿಮೇಟ್ ಬೆನಿಫಿಷರೀಸ್ ಮಕ್ಕಳಾಗೋದ್ರಿಂದ ಈ ಒಂದು ಡಾಕ್ಯುಮೆಂಟ್ನಲ್ಲಿ ಆ ಒಂದು ಎಲ್ಲ ಸ್ಕೀಮ್ಸ್ ಏನಿದೆ ಅದರೆಲ್ಲ ಒಂದು ಸಂಕ್ಷಿಪ್ತವಾದ ರೂಪವನ್ನು ಇದರೊಳಗೆ ಕೊಟ್ಟಿದ್ದಾರೆ.
Budget allocation for urban local bodies. ನಮ್ಮಲ್ಲಿ ಅರ್ಬನ್ ಲೋಕಲ್ ಬಾಡೀಸ್ ಏನಿದೆ, ಅದಕ್ಕೆ ಎಷ್ಟೆಷ್ಟು ಅನುದಾನಗಳು ಹೋಗ್ತಾ ಇದೆ ಅನ್ನೋದನ್ನ ಈ ಒಂದು ಡಾಕ್ಯುಮೆಂಟ್ನಲ್ಲಿ ನಿಮಗೆ ವಿವರವಾಗಿ ತಿಳಿಸಿದೆ. ಇದು ಮೀಡಿಯಂ ಟರ್ಮ್ ಫಿಸ್ಕಲ್ ಪ್ಲಾನ್. ನಮ್ಮಲ್ಲಿ ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ಅಂತ ಏನಿದೆ, 2002ನೇ ಇಸ್ವಿಲಿ even before the central government ನಮ್ಮ ಸ್ಟೇಟು ಅದನ್ನ ಪ್ರಾರಂಭ ಮಾಡಿತ್ತು. ಆ ಒಂದು ಆಕ್ಟ್ ಪ್ರಕಾರ ಈ ಒಂದು ಡಾಕ್ಯುಮೆಂಟ್ನ ಪ್ರತಿ ವರ್ಷ ಬಜೆಟ್ ಮಂಡನೆ ಮಾಡ್ಬೇಕಾದ್ರೆ ಇದನ್ನು ಮಾಡ್ತಾರೆ. ಸೊ DSB&R office finance department ಅಲ್ಲಿ ಇದನ್ನ ಪ್ರಿಪೇರ್ ಮಾಡುತ್ತೆ. ಇದರಲ್ಲಿ ಏನಿರುತ್ತೆ, ಬಜೆಟ್ ಸರ್ಕ್ಯುಲರ್ ಜೊತೆಗೆ ಇದ್ರ ರಿಲೇಟೆಡ್ ಸರ್ಕ್ಯುಲರ್ ಬರುತ್ತೆ. ಈಗ ಈ ವರ್ಷ ನಿಮಗೆ ಎಷ್ಟು ಅನುದಾನ ಬೇಕು, ಮುಂದಿನ 3 ವರ್ಷಗಳಿಗೆ ಎಷ್ಟು ಆಗಬಹುದು ಅಂತ ಅಂದಾಜನ್ನ ಈ ಒಂದು ಪುಸ್ತಕದಲ್ಲಿ ಅವರು ಪ್ರಿಂಟ್ ಮಾಡಿರ್ತಾರೆ. ಇದಲ್ಲದೆ ಸರ್ಕಾರದಲ್ಲಿ ಎಷ್ಟು ವೇಕೆಂಟ್ ಲ್ಯಾಂಡ್ ಇದೆ, ಯಾವ್ಯಾವ ಫರ್ಮ್ಸ್ಗೆ ಅಥವಾ ಫ್ಯಾಕ್ಟ್ರೀಸ್ಗೆ ಅವರು ನಮ್ಮ ಟ್ಯಾಕ್ಸ್ ಕನ್ಸೆಷನ್ಸ್ ಕೊಟ್ಟಿದ್ದಾರೆ, ಈ ಟ್ಯಾಕ್ಸ್ ಕನ್ಸೆಷನ್ ಇಂದ ಸರ್ಕಾರಕ್ಕೆ ಎಷ್ಟು ನಷ್ಟ ಆಗಿದೆ, ಎಲ್ಲ ವಿಷಯಗಳನ್ನ ಈ ಒಂದು ಡಾಕ್ಯುಮೆಂಟ್ ಅಲ್ಲಿ ಅದರಲ್ಲಿ ಕೊಟ್ಟಿರ್ತಾರೆ. ಇದನ್ನ budget estimates appendix B state sector ಅಂತ ಹೇಳ್ತಾರೆ. ಇದರಲ್ಲಿ ಏನಿರುತ್ತೆ, ನಮ್ಮ ವರ್ಕಿಂಗ್ ಸ್ಟ್ರೆಂತ್, ನಮ್ಮ ಸ್ಟಾಫ್ ಏನಿದೆ ವರ್ಕಿಂಗ್ ಸ್ಟ್ರೆಂತ್ ಎಷ್ಟಿದೆ, ಗ್ರೂಪ್ ವೈಸ್ ಸ್ಯಾಂಕ್ಷನ್ ಸ್ಟ್ರೆಂತ್ ಎಷ್ಟಿದೆ, ವೇಕೆಂಟ್ ಎಷ್ಟಿದೆ, ಓಕೆ. ಅದಾದಮೇಲೆ ಸ್ಕೀಮ್ ವೈಸ್, ಉದಾಹರಣೆ ಸಮಗ್ರ ಶಿಕ್ಷಾ ಅಭಿಯಾನ, ಅದರಲ್ಲಿ ಎಷ್ಟು ಜನ ಸ್ಟಾಫ್ ಕೆಲಸ ಮಾಡ್ತಾ ಇದ್ದಾರೆ, ಎಷ್ಟು ವೇಕೆನ್ಸಿ ಇದೆ, ಇದಕ್ಕೆ ಎಷ್ಟು ಅಮೌಂಟ್ ಖರ್ಚಾಗ್ತಾ ಇದೆ ಅನ್ನೋದನ್ನ ಡೀಟೇಲ್ ಆಗಿ ನಮ್ಮ ಏನಿದೆ ವೆಚ್ಚ, ನಮ್ಮ ಸ್ಟಾಫ್ ಅಥವಾ ಏನು ವೆಚ್ಚ ಇದೆ, ಈ even as well as pay wise, pay scale wise ಎಷ್ಟೆಷ್ಟು ಅಮೌಂಟು ಖರ್ಚಾಗ್ತಾ ಇದೆ ಅನ್ನೋದನ್ನ ಈ ಒಂದು ಡಾಕ್ಯುಮೆಂಟ್ನಲ್ಲಿ ಇದರಲ್ಲಿ ಕೊಟ್ಟಿದ್ದಾರೆ. ಕೊನೆಯದಾಗಿ ಬಜೆಟ್ ಮೆಮೊರಂಡಮ್ ಅಂತ ಇರುತ್ತೆ. ಬಜೆಟ್ ಮೆಮೊರಂಡಮ್ ಅಲ್ಲಿ ಇದುವರೆಗೂ ಸರ್ಕಾರ ಎಷ್ಟು ಗ್ಯಾರಂಟಿ ಕೊಟ್ಟಿದೆ, ಗ್ಯಾರಂಟಿನಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಗ್ಯಾರಂಟಿ ನಮ್ಮ 2 ವರ್ಷದ ಹಿಂದಿನ ರೆವೆನ್ಯೂ ರೆಸಿಪ್ಟ್ಸ್ 100 ರೂಪಾಯಿ ಇತ್ತು ಅಂತಂದ್ರೆ ಅದರಲ್ಲಿ ಅಪ್ ಟು 80 ರೂಪಾಯಿವರೆಗೂ ನಾವು ಗ್ಯಾರಂಟಿ ಕೊಡ್ತೀವಿ. ಸೊ ಆಕ್ಚುಲಿ ನಮ್ಮ ಸ್ಟೇಟಲ್ಲಿ ಗ್ಯಾರಂಟಿ ಎಷ್ಟಿದೆ ಅಂದರೆ it is less than 20% of revenue receipts of second preceding year. So ಒಟ್ಟು ಎಷ್ಟು ಗ್ಯಾರಂಟೀಸ್ ಕೊಟ್ಟಿದ್ದಾರೆ, ಎಷ್ಟು ಶೇರ್ ಇದೆ, ಎಷ್ಟು ಸೆಕ್ಯೂರಿಟೀಸ್ ಇದೆ, ಈ ಎಲ್ಲ ವಿಷಯಗಳನ್ನ ಈ ಒಂದು ಬಜೆಟ್ ಮೆಮೊರಂಡಮ್, ಸಾರಿ, ಇದರಲ್ಲಿ ಬಜೆಟ್ ಎಸ್ಟಿಮೇಟ್ಸ್ ಇದರೊಳಗೆ ಕೊಟ್ಟಿದ್ದಾರೆ. ಸೊ ಇಷ್ಟು ಡಾಕ್ಯುಮೆಂಟ್ಸು ಬಜೆಟ್ ಒಂದು ದಿನ ಪೂರ್ವಭಾವಿಯಾಗಿ ಇಷ್ಟು ಡಾಕ್ಯುಮೆಂಟ್ಸು ಪ್ರಿಂಟ್ ಆಗುತ್ತೆ. ಯೂಶಲಿ ಡಿಸ್ಟ್ರಿಕ್ಟ್ ಸೆಕ್ಟರ್ ವಾಲ್ಯೂಮಿಂದ ಪ್ರಿಂಟ್ ಮಾಡ್ತಾರೆ. ಕೊನೆಯದಾಗಿ ಆನ್ಯುವಲ್ ಫೈನಾನ್ಸ್ ಸ್ಟೇಟ್ಮೆಂಟು ಮತ್ತು chief minister speech, medium term fiscal plan ಮತ್ತು ಡಿಮಾಂಡ್ ವಾಲ್ಯೂಮ್ ನಂಬರ್ 1 ಎಲ್ಲಿ ಫೈನಾನ್ಸ್ ಡಿಪಾರ್ಟ್ಮೆಂಟು ಪ್ರಿಂಟ್ ಆಗುತ್ತೆ, ಆ ಒಂದು ಎಲ್ಲ 4 ಡಾಕ್ಯುಮೆಂಟು ಆ ಹಿಂದಿನ ದಿನ ರಾತ್ರಿ ಪ್ರಿಂಟ್ ಆಗುತ್ತೆ. ಸೊ ಇದು ಒಂದು ಸಂಕ್ಷಿಪ್ತವಾದ ವಿವರ. ಇಷ್ಟು ಡಾಕ್ಯುಮೆಂಟ್ಸ್ನ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು ಆ ಟೈಮಲ್ಲಿ ಪ್ರಿಂಟ್ ಮಾಡಿರ್ತಾರೆ.